ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹ್ಞೂ ಅಣ್ಣ, ಹೇಳಿ ಅಣ್ಣ.
ಇದೊಂದು TATA Ace EX ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದಣ್ಣ.
ಎಷ್ಟು ಮಾಡೋದು ಇದು?
ಅಣ್ಣ, 2014 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಫುಲ್ ಕ್ಯಾಶಲ್ಲಿ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದೆ?
1,47,000 ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ ಇದು?
ಇಲ್ಲ ಅಣ್ಣ, ಅದು ಸ್ವಲ್ಪ ಇಂಜಿನ್ ಚೆನ್ನಾಗಿದೆ, ಆಯಿಲ್ ಕುಡಿತಾ ಇದೆ ಅಣ್ಣ ಗಾಡಿ.
ಆಯಿಲ್ ಕುಡಿತಾ ಇದೆಯಾ?
ಯಾರೇ ತಗೊಂಡೋದ್ರು ಅಣ್ಣ, ಅವ್ರಿಗೆ ಒಂದು 20,000 ಖರ್ಚು ಮಾಡಬೇಕು, ಯಾಕಂದ್ರೆ ಓಪನ್ ಆಗಿ ಹೇಳ್ತೀವಿ.
ಹೌದಾ? ಹಾಂ
ಆಮೇಲೆ ತೊಟ್ಟಿಗೆಲ್ಲ ಚಕ್ಕರ್ ಶೀಟ್ ಕಟ್ಸಿದ್ದೀನಿ 3 mmದು.
ಹಾಂ ಹಾಂ
ಅದೆಲ್ಲ ಗಾಡಿ ಚೆನ್ನಾಗಿದೆ.
ಹಾಂ.
ನೋಡಿ ಅಣ್ಣ, ಯಾರಾದಿದ್ರೆ.
ಹ್ಞೂ, TATA Ace EX ಅಲ್ವಾ ಇದು?
ಹೌದಣ್ಣ, ಹೌದು, 5 ಗೇರು.
ಟೈರ್ ಚೆನ್ನಾಗಿದಾವ?
ಟೈರು ಅಣ್ಣ, ಹಿಂದ್ಗಡೆದು ಒಂದು 50% ಇದೆ, ಮುಂದ್ಗಡೆ ಸ್ವಲ್ಪ ಇದಾಗಿದೆ ಅಣ್ಣ.
ಹಾಂ ಹಾಂ.
ಒಂದ್ ಚೆನ್ನಾಗಿದೆ, ಒಂದ್ ಸ್ವಲ್ಪ ಬಾಂಡ್ಲಿ ಆಗಿದೆ.
ಇವಾಗ ರನ್ನಿಂಗ್ ಐತೆ ಅಂತಾನೆ ಗಾಡಿ ಇದು?
ಓ, ರನ್ನಿಂಗ್ ಐತೆ, ಆರಾಮಾಗಿ ಓಡಿಸ್ಬೋದು ಅಣ್ಣ, ಏನ್ ತೊಂದರೆ ಇಲ್ಲ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನು ಇಲ್ಲ ಅಣ್ಣ, ಏನು ಇಲ್ಲ, ಮಾಮೂಲಿ ಸ್ಟೆಪ್ನಿ ಇದೆ.
ಹ್ಞೂ ಹ್ಞೂ ಮ್ಯೂಸಿಕ್ ಪ್ಲೇಯರ್ ಇದ್ರೆ ಹಾಕ್ಸಿಲ್ಲ?
ಅಷ್ಟಾದ್ ಬಿಟ್ರೆ ಬೇರೆ ಏನಿಲ್ಲ ಅಣ್ಣ ಗಾಡಿಯಲ್ಲಿ. ಏನು ಇಲ್ಲ ಅಣ್ಣ.
ಇದು ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಅಣ್ಣ, ಇದು ಮಾಗಡಿ ರೋಡ್ ಮೆಟ್ರೋ ಸ್ಟೇಷನ್ ಅಣ್ಣ.
ಬೆಂಗಳೂರಾ?
ಹೌದಣ್ಣ, ಹೌದು, ಬೆಂಗಳೂರು.
Bengaluru Magadi road.
Metro station ಹತ್ರನೇ.
ಮೆಟ್ರೋ ಸ್ಟೇಷನ್ ಹತ್ರ.
ಅಥವಾ ನಿಯರು ಪ್ರಸನ್ನ ಥಿಯೇಟ್ರು.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಅಣ್ಣ, ಒಂದು ಬರ್ತಣ್ಣ, ಒಂದು 20.
20 ಕೊಡ್ತದೆ ಇದು?
ಹೌದು.
14ರ ಮಾಡಲು, ನಾಲ್ಕು ಓನರ್ ಆಗಿದ್ದಾರೆ, ಮೂರು?
ಇಲ್ಲ ಸರ್, ಇಬ್ರು ಇಬ್ರು ಅಣ್ಣ, ಈಗ ತಗೊಳ್ಳೋರು ಮೂರನೇ ಓನರ್ ಆಯ್ತಾರೆ.
ಹೌದಾ?
ಹಾ.
ಎಷ್ಟು ಹೇಳ್ತೀರ ರೇಟ್ ಇದಕ್ಕೆ ಗಾಡಿಗೆ?
ಅಣ್ಣ, ನಾನು 1,40,000 ಹೇಳ್ತೀನಿ ಅಣ್ಣ, ಒಂದ್ 5,000 ಕಡಿಮೆ ಕೊಡ್ತೀನಿ, 1.35 ಕೊಡಿಸ್ತೀನಿ ಅಣ್ಣ.
1.35 ಫೈನಲ್ಲ?
ಯಾಕೆಂದ್ರೆ ಅವ್ರು ಒಂದ್ 20,000 ಖರ್ಚಿದೆ ಅಣ್ಣ.
ಹಾಂ ಹಾಂ.
ಯಾರೋ ತಗೊಂಡು ದುಡಿಲಿ ಅಣ್ಣ.
ಹಾಂ, 1.35 ಫೈನಲ್ ಕೊಡ್ತೀರಾ?
ಹಾ, ಕೊಟ್ಬಿಡ್ತೀನಿ ಅಣ್ಣ, ಯಾಕಂದ್ರೆ ಅವ್ರು ಒಂದ್ 20,000 ಖರ್ಚಿದೆ ಅಣ್ಣ.
ಹಾಂ ಹಾಂ.
ಆಯಿಲ್ ಕುಡಿತಾ ಇದೆ.
ಹಾಂ.
ಅದ್ರಲ್ಲಿ ಏನು ಪಾಪ ಮೋಸ ಮಾಡೋದು ಆ ತರ ಏನು ಇಲ್ಲ, ಯಾಕಂದ್ರೆ ಈಗ ಗಾಡಿ ತಗೋಬೇಕು, ಎಲ್ಲ ಕಷ್ಟಪಟ್ಟು ದುಡಿಯೋದಕ್ಕೆ ಅಣ್ಣ.
ಹೌದೌದು.
ಇರೋದನ್ನು ಓಪನ್ ಆಗಿ ಹೇಳೋಣ, ಅವರು ಬದುಕ್ಲಿ ಅಣ್ಣ.
ಹಾಂ ಹಾಂ.
ನಮಗೂ ಸ್ವಲ್ಪ ಪ್ರಾಬ್ಲಮ್ ಇದೆ, ಕೊಟ್ಬಿಡ್ತೀನಿ ಅಣ್ಣ.
ಓಕೆ ಓಕೆ, ಆಯ್ತು, ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಚೆಕ್ ಮಾಡಿಕೊಡಿ ಅಣ್ಣ ಗಾಡಿ.
ಹ್ಞೂ, ಆಯ್ತಣ್ಣ. ಹ್ಞೂ ಸರಿ ಅಣ್ಣ, ಅದೇ ಇವಾಗ ನೋಡಿ, ಒಂದು ಅದಕ್ಕೇನೆ 1.47 ಹೇಳಿದ್ರೆ ಒಂದು 5,000 ಕಡಿಮೆ ಮಾಡ್ತೀನಿ ಅಣ್ಣ.
Okay okay, thank you.
ಆಯ್ತಣ್ಣ, ಆಯ್ತಣ್ಣ.